ಬೀಚಿ ಸ್ವಲ್ಪ ವಿಚಿತ್ರ ಮನುಷ್ಯ. ಅವ್ರ ಹೆಸರೇ ಬೀಚಿ, ಅದನ್ನು ಇಂಗ್ಲೀಷ್ನಲ್ಲಿ CHI ಅಂತ ಬರೀತಾರೆ. ಅವ್ರ ಹೆಸರು ವಾಸ್ತವವಾಗಿ ಭೀಮಸೇನ ಅಂತ. ಈ ಭೀಮಸೇನಾಚಾರ್ಯ ಅನ್ನೋ ಹೆಸರು ಅವ್ರಿಗೆ ಸರಿ ಹೋಗೋದಿಲ್ಲ ಅಂಥೇಳಿ ಈ ಕಾಚಿ ಕಡ್ಡಿ ಪೈಲ್ವಾನನ್ನು ಅವರಮ್ಮ ಬೀಚಿ ಅಂತ ಮಾಡಿದ್ರಂತೆ. ಈ ಬೀಚಿ ಕಥೆಗಳನ್ನೇ ಹೆಚ್ಚಾಗಿ ಬರೆದಿದ್ದಾರೆ. ಅವರು ಕಾದಂಬರಿಯನ್ನು ಬರೀಲಿ ಅಥವಾ ಹಾಸ್ಯದ ತುಣುಕುಗಳನ್ನು ಬರೀಲಿ, ನಾಟಕಗಳನ್ನು ಬರೀಲಿ, ಎಲ್ಲದರಲ್ಲೂ ಕಥೆಯ ಅಂಶ ಬಹಳ ಪ್ರಧಾನವಾಗಿರುತ್ತೆ. ಆದ್ದರಿಂದ ಅವರನ್ನು ನಮ್ಮ ಕನ್ನಡದ ಸಂದರ್ಭದಲ್ಲಿ ಒಳ್ಳೆಯ ಕಥೆಗಾರ ಅಂತ ತಿಳ್ಕೊಳ್ಳಬಹುದು. ಇನ್ನೊಂದು ವೈಶಿಷ್ಟ್ಯ ಅಂದರೆ ಬೀಚಿಯವರದ್ದು, ಅವರನ್ನು ತಮ್ಮನ್ನು ತಾವೇ ರೂಪಿಸಿಕೊಂಡ ಸ್ವಯಂಭೂ ಅಂತ ಶಂಭಾಜೋಶಿ ಅಂಥ ವಿಚಾರವಾದಿಗಳು ಹೇಳ್ತಾರೆ. ತಮ್ಮನ್ನು ತಾವೇ ರೂಪಿಸಿಕೊಂಡವರು ಅಂತಂದರೆ ಅವರೇ ಒಂದು ಕಡೆ ಹೇಳ್ತಾರೆ ಏನಂದರೆ, ನಿನ್ನಂತೆ ನೀನಾಗು, ನಿನ್ನ ನೀ ಮೊದಲು ಅರಿ, ನಿನ್ನಂತೆ ನೀನಾಗು, ನಿನ್ನ ನೀ ಮೊದಲು ಅರಿ, ಚೆನ್ನೆಂದು ಅವರಿವರನ್ನು ಅನುಕರಿಸಬೇಡ. ಚೆನ್ನಾಗಿರುತ್ತೆ ಅಂತ ಅವರಿವರನ್ನು ಅನುಕರಿಸಬೇಡ. ಯಾಕೆ ಗೊತ್ತೇ? ಹೇಗಿತ್ತು ಕತ್ತೆ ಮರಿ ಬಾಲ್ಯದಲ್ಲಿ, ಎಷ್ಟೊಂದು ಚೆಲುವಿತ್ತು, ಎಷ್ಟೊಂದು ಮುದ್ದಿತ್ತು, ತನ್ನ ಅಪ್ಪನಂತಾಗಿ ಹಾಳಾಗಿ ಹೋಯಿತು ಅಂತ ಹೇಳ್ತಾರೆ. ಅಂದರೆ ಇನ್ನೊಬ್ಬರನ್ನು ಅನುಸರಿಸೋದ್ರಿಂದ ನಮ್ಮ ವ್ಯಕ್ತಿತ್ವನೂ ಕೆಡುವ ಸಂದರ್ಭ ಇದೆ ಅನ್ನೋದು ಅವರ ಎಚ್ಚರಿಕೆಯ ಮಾತು. ಬೀಚಿಯವರು ಕನ್ನಡದ ಬರಹಗಾರರಾಗಿದ್ದು ಕೂಡ ಒಂದು ವಿಚಿತ್ರವಾದ ಸನ್ನಿವೇಶದಲ್ಲೇ.
ಅವರಿಗೆ ಆನ ಕೃಷ್ಣರಾಯರ ಸ್ನೇಹ ಬೆಳೆತದ್ರಿಂದ ಅವರು ಮುಂದೆ ಬಹಳ ದೊಡ್ಡ ಬರಹಗಾರರಾದರು ಅನ್ನೋ ಮಾತು ಬರ್ತದೆ. ಆದರೆ ಅವರು ಹೇಳ್ತಾರೆ, ಅವರು ವಿದ್ಯಾಭ್ಯಾಸ ಮಾಡಿದ್ದೆಲ್ಲ ತೆಲುಗಿನಲ್ಲಿ. ಅವರು SLC ಕಾಲಕ್ಕೆ ಸ್ವಲ್ಪ ಕನ್ನಡ ಕಲ್ತ್ಕೊಂಡ್ರಂತೆ. ಅವ್ರು ತಮಾಷೆಗೆ ಹೇಳ್ತಾರೆ, ನಾನು ಆಗಲೂ ಕಲೀಲಿಲ್ಲ ಕನ್ನಡನ, ನಾನು ಕನ್ನಡ ಕಲ್ತಿದ್ದು ಯಾವಾಗ ಗೊತ್ತೇ? I learnt Kannada after I became an author ಅಂತ ಹೇಳ್ತಾರೆ. ಸಾಹಿತಿ ಆದಮೇಲೆ ಕನ್ನಡ ಕಲ್ತ್ಕೊಂಡೆ ಅಂಥೇಳಿ. ಅವರಿಗೆ ಕನ್ನಡದ ಬಗ್ಗೆ ಹುಚ್ಚಿಡಿಸಿದವರು ಆನ ಕೃಷ್ಣರಾಯರು. ಅವರಿಗೆ ಕನ್ನಡದ ಪ್ರೇಮವನ್ನು ಮೊದಲು ಕಲಿಸ್ಕೊಟ್ಟವರು ಅವರ ಹೆಂಡತಿ. ಅವರಿಗೆ ಕನ್ನಡ ಪುಸ್ತಕ ಓದೋ ಹುಚ್ಚು. ಬೀಚಿ ಕನ್ನಡ ಏನು ಮಾಡಿದ್ರೂ ಓದ್ತಾ ಇರಲಿಲ್ಲ, ಒಂದು ಪುಸ್ತಕನೂ ಓದಲಿಲ್ಲ ಅವರು. ಅವ್ರ ಹೆಂಡತಿ, ನೀವು ಮೈಸೂರಿಗೆ ಹೋಗ್ತೀರಲ್ಲ, ಒಂದು ಕನ್ನಡ ಪುಸ್ತಕ ತೊಗೊಂಡು ಬನ್ನಿ ಅಂತ ಬಳ್ಳಾರಿಲಿ ಅಪ್ಪಣೆ ಕೊಡಿಸಿದ್ರಂತೆ. ಇವರಿಗೆ ಬಹಳ ಸಿಟ್ಟು. ಅಂಥದ್ರಲ್ಲಿ ಹೋಗಿ ಪುಸ್ತಕದ ಅಂಗಡಿಗೆ ಹೋಗಿ ಕೇಳ್ತಾರೆ, ಅದೇನೋ ನನ್ನ ಹೆಂಡತಿ ಕೇಳ್ತಾಳಪ್ಪ ಒಂದು ಕನ್ನಡ ಪುಸ್ತಕ ಅಂತೆ, ಅದು ಯಾವುದಾದ್ರೂ ಕೊಡು, ರೈಲ್ವೆ ಟೈಮ್ ಟೇಬಲ್ ಆದರೂ ಚಿಂತೆ ಇಲ್ಲ, ಅದು ಕನ್ನಡದಲ್ಲಿರಬೇಕು ಅಂಥೇಳಿ ತೊಗೊಂಡು ಹೋದ್ರಂತೆ. ಆದರೆ ಆ ಪುಣ್ಯಾತ್ಮ ಪುಸ್ತಕದ ಅಂಗಡಿಯವನು ಅವರಿಗೆ ಕೊಟ್ಟ ಪುಸ್ತಕ ಸಂಧ್ಯಾರಾಗ, ಆನ ಕೃಷ್ಣರಾಯರದ್ದು. ಅದನ್ನು ಓದಿದಾಗ ಅವರ ಹೆಂಡತಿ ಕಣ್ಣಲ್ಲಿ ನೀರು ಹಾಕ್ತಾ ಇದ್ರಂತೆ. ಅದನ್ನು ನೋಡಿಬಿಟ್ಟು ಇದೇನು ಇವಳಿಗೆ ಅಳ್ತಾಳಲ್ಲ ನೋಡೋಣ ಅಂಥೇಳಿ ಅವರು ತೊಗೊಂಡು ಓದಿದ್ರಂತೆ. ಆ ಓದ್ತಾ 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 ತಮಗೆ ಗೊತ್ತಿಲ್ಲದಂತೆ ಅವರು ಕನ್ನಡದ ಆಶ್ರಮಕ್ಕೆ ಸೇರ್ಕೊಂಡ್ಬಿಟ್ರು. ಅದು ಅವರ ನಿಜವಾಗಿ ಕನ್ನಡಕ್ಕೆ ಬಂದ ಸಂದರ್ಭದ ಹಿನ್ನೆಲೆ. ಬೀಚಿಯವರ ಭಾಷೆಯನ್ನು ಸ್ವಲ್ಪ ಗಮನಿಸಬೇಕು. ಅವ್ರೇನು ಮಾಡ್ತಾರೆ ಅಂದರೆ, ಯಾವುದೇ ಶಬ್ದ ನೀವು ಕೊಟ್ಟರು ಅದರ ಹಿಂದೆ ಇನ್ನೊಂದು ಶಾಬ್ದಿಕವಾದ ಅರ್ಥವನ್ನು ಹುಡುಕ್ತಾ ಹೋಗ್ತಾರೆ. ಈಗ ಆಕಳಿಕೆ ಅಂತೀವಿ ನಾವು. ಆಕಳಿಕೆ ಅನ್ನೋದಕ್ಕೆ ಏನು ಅರ್ಥ ಸೂಚಿಸ್ಬೋದು? ಅವ್ರು ಹೇಳ್ತಾರೆ ಆಕಳಿಕೆ ಅಂದರೆ ಆಗಳನ್ನು ಕಲಿಸ್ತಾ ಹೋಗೋದೇ ಆಕಳಿಕೆ, ಬೇಸರ ಆಗಿದ್ದರ ಸೂಚನೆ ಅಂತ ಹೇಳಿ. ಗೀತಾ ಕುಲಕರ್ಣಿನವರು ಒಂದ್ಸಲ ಬೇಜಾರು ಮಾಡಿಕೊಂಡು ನಾನು ಇಲ್ಲಿ ಒಂಟಿ ಅಂತ ಬರೆದಿದ್ರಂತೆ. ಧಾರವಾಡದ ಕಡೆ ಒಂಟಿ, ಆನಿ, ಕುದುರೆ, ಕತ್ತಿ ಅಂತ ಹೇಳೋದೆಲ್ಲ ರೂಢಿ ಇತ್ತಲ್ಲ, ಅದರಿಂದ ಇವರು ಹೇಳಿದ್ರು, ನೋಡಮ್ಮ ಇವತ್ತು ಒಂಟಿ ಆಗಿದೆಯೇ, ನಾಳೆ ಆನೆ ಆಗ್ತೀಯೇ, ಹೆದರಬೇಡ ನೀನು ಅಂತ ಹೇಳಿದ್ರು. ಅಂದರೆ ಒಂಟೆ ಅನ್ನೋ ಶಬ್ದವನ್ನು ತೆಗೆದುಕೊಂಡು ಒಂಟಿ ಅಂತ ಮಾಡಿ ಆನೆ ಅಂತ ಮಾಡೋದು, ಇದು ಇವರ ವೈಶಿಷ್ಟ್ಯ. ಬೀಚಿಯವರ ಪಾತ್ರಗಳಲ್ಲಿ ಬಹಳ ಮುಖ್ಯವಾದದ್ದು ತಿಮ್ಮ ಎಂಬ ಹೆಸರಿನಲ್ಲಿ ಅವರು ಆಡಿರುವ ಆಟ. ತಿಮ್ಮ ಅಂದರೆ ನಾವೆಲ್ಲ ಏನು ಮಾಡ್ತೀವಿ, ತೀ ಬರೆದು ಮಾಕ್ಕೆ ಮಾವತ್ತು ಕೊಡ್ತೀವಿ. ಆದರೆ ಅವರು ತೀ ಬರೆದು ಒಂದು ಬಿಂದು ಹಾಕಿ ಮಾ ಅಂತ ಬರೀತಾರೆ, ತಿಮ್ಮ ಅಂತ. ಈ ಬಿಂದು ಅನ್ನೋ ಅಕ್ಷರ ಇದೆ ನೋಡಿ, ಅದು ಎಲ್ಲದರಲ್ಲೂ ತಲೆ ಹಾಕೊಂಡು ಬರುತ್ತೆ. ವರ್ಗದ ಪಂಚಮಾಕ್ಷರವನ್ನು ಅನುಸರಿಸೋದಿಲ್ಲ, ಅದು ಎಲ್ಲ ಅಕ್ಷರಗಳ ಮುಂದೆ ತಲೆ ಹಾಕೊಂಡು ಬರುತ್ತೆ. ಹಾಗೆ ಬದುಕಿನ ಕಾಗುಣಿತದಲ್ಲಿ ಎಲ್ಲ ಕಡೆಯಲ್ಲೂ ಈ ತಿಮ್ಮ ತಲೆ ಹಾಕ್ತಾನೆ. ನೋಡೋದಕ್ಕೆ ಮುಗ್ಧನಂತೆ ಇರ್ತಾನೆ, ಅವನು ಹೇಳದೇ ಇರೋ ವಿಚಾರನೇ ಇಲ್ಲ. ಬಹುಶಃ ಬೀಚಿಯವರಿಗೆ ಪ್ರಭಾವವನ್ನು ಬೀರಿದ ಎರಡು ಪ್ರಸಂಗಗಳನ್ನು ನಾನು ಹೇಳಬೇಕಾಗ್ತದೆ. ಒಂದು ಬ್ಲಿಟ್ಸ್ ಅನ್ನೋ ಪತ್ರಿಕೆಯಲ್ಲಿ dad and son, yes my son ಅಂತ ಅವನು ಡ್ಯಾಡ್ ಹೇಳ್ತಾ ಹೋಗ್ತಾನೆ. ಈ ಹುಡುಗ ಮುಗ್ಧವಾಗಿ ಪ್ರಶ್ನೆಗಳನ್ನು ಕೇಳಿ ಅವನ್ನೇ ಮುಳುಗಿಸ್ಬಿಡ್ತಾನೆ. I don't know son ಅಂತಾನೆ ಅಪ್ಪ ಕೊನೆಗೆ. ಅದೇ ರೀತಿಯಲ್ಲಿ ಓಡ್ ಹೌಸ್ನಲ್ಲಿ ಆಮ್ನಿ ಬಸ್ ಮತ್ತು thank you Jeeves ಈ ಎರಡು ಪ್ರಕರಣಗಳನ್ನು ಗಮನಿಸ್ಕೊಂಡ್ರೆ ಅಚ್ಚಿನ ಪಾತ್ರಗಳನ್ನು ಸೃಷ್ಟಿ ಮಾಡಿ ಸಮಾಜದ ಎಲ್ಲ ಕಡೆ ಹರಿಹಾಯುವ ಒಂದು ಸಂದರ್ಭವನ್ನು ಇಂಥವರು ಸೃಷ್ಟಿ ಮಾಡ್ಕೊಳ್ತಾರೆ. ಹಾಗೆ ಹೊಳೆದವನು ತಿಮ್ಮ.
ಇವನೇ ನನ್ನ ಮಗ ತಿಮ್ಮ ಮೇಷ್ಟ್ರೆ, ನನ್ನ ಒಬ್ಬನೇ ಮಗ. ಇವತ್ತು ನಿಮ್ಮ ಶಾಲೆಗೆ ಬಂದು ಸೇರ್ಸೋಣ ಅಂತಿದ್ದೀನಿ.
ತಿಮ್ಮ, ನಮ್ಮ ಸ್ಕೂಲಿಗೆ ಸೇರಿಸ್ತೀರಾ? ಸೇರಿಸಿ ಸೇರಿಸಿ.
ನೀವು ಮಾತಾಡ್ತೀರಿ ಮೇಷ್ಟ್ರೆ, ನಾ ಬಂದೆ.
ಶಭಾಷ್. ಓದಕ್ಕೆ ಬರುತ್ತೇನೆಯಾ?
ಸ್ವಲ್ಪ ಸ್ವಲ್ಪ ಬರುತ್ತೆ ಮೇಷ್ಟ್ರೆ.
ಶಭಾಷ್. ಬರೆಯಕ್ಕೆ?
ಅದನ್ನು ಕಲಿತೀನಿ ಮೇಷ್ಟ್ರೆ.
ಶಭಾಷ್. ನೀನ್ ಯಾವ ಊರಲ್ಲಪ್ಪ ಹುಟ್ಟಿದ್ದು?
ಮೇಷ್ಟ್ರೆ, ನಾನು ಹುಟ್ಲೇ ಇಲ್ಲ. ನನಗೆ ಮೊದ್ಲಿಂದಲೂ ಈ ಮಲ್ತಾಯಿನೇ ಇರೋದು, ಸ್ಟೆಪ್ ಮದರ್ ಅಂತಾರಲ್ಲ ಅದು. ನಿಜವಾದ ತಾಯಿ ಇಲ್ಲ ಅಂದಮೇಲೆ ಹೆಂಗ್ ಮೇಷ್ಟ್ರೆ ಹುಟ್ಟಕ್ಕಾಗುತ್ತೆ?
ಶಭಾಷ್. ಹ್ಮ್ ಹ್ಮ್ ನೋಡಪ್ಪ ತಿಮ್ಮ, ಚೆನ್ನಾಗಿ ಓದಬೇಕು, ಓದಿ ಪಾಸ್ ಮಾಡಬೇಕು, ಪಾಸ್ ಮಾಡಿ ಮುಂದಕ್ಕೆ ಬರಬೇಕು. ಫೇಲ್ ಆಗಿ ದಡ್ಡ ಅನ್ನಿಸ್ಕೋಬಾರ್ದು. ದಡ್ಡ ಅನ್ನಿಸ್ಕೊಂಡ್ರೆ ಏನಾಗುತ್ತೆ ಗೊತ್ತಾ?
ಗೊತ್ತು ಸರ್, ನಾನು ಮೇಷ್ಟ್ರ ಕೆಲ್ಸಕ್ಕೆ ಸೇರ್ಕೋಬೇಕಾಗುತ್ತೆ.
ಲೋ ತಿಮ್ಮ,
ನಮಸ್ಕಾರ ಸರ್.
ಹಾ, ನನ್ನ ಹತ್ರ ತಗೊಂಡೋಗಿದ್ದಲ್ಲ ಆ ಪುಸ್ತಕ ಎಲ್ಲಯ್ಯ?
ಇಲ್ಲಿದೆ ಸರ್, ತಗೊಳ್ಳಿ.
ಹಾ, ಓದಿದೀಯೇನೆಯ?
ಓದ್ದೆ ಸರ್,
ಹೇಗಿದೆ?
ಚೆನ್ನಾಗಿದೆ ಸರ್, ಫಸ್ಟ್ ಕ್ಲಾಸ್.
ಬಹಳ ಕಷ್ಟವಾದ ಪುಸ್ತಕ, ಕ್ಲಿಷ್ಟ. ನೋಡ, ಇದರಿಂದ ನಾನೊಂದು ಪ್ರಶ್ನೆ ಕೇಳ್ತೀನಿ, ಸರಿಯಾಗಿ ಉತ್ತರ ಹೇಳಬೇಕು. ಹಾ,
ಕೇಳಿ ಸರ್, ಹೇಳ್ತೀನಿ.
ಎಮ್ಮೆಗೂ ಆಕಳಿಗೂ ಏನು ವ್ಯತ್ಯಾಸ?
ಎಮ್ಮೆಯು ಹಾಲನ್ನು ಕೊಡುತ್ತದೆ.
ಇನ್ನೇನು ಆಕಳು ಕಾಫಿ ಕೊಡುತ್ತೇನೆಯ? ಏನ್ ವ್ಯತ್ಯಾಸ?
ಈಗ ಗೊತ್ತಾಯ್ತು ಸರ್.
ಹಾ, ಹೇಳು.
ಎಮ್ಮೆ ಎಮ್ಮೆ ಕರುವನ್ನ ಹಾಕುತ್ತದೆ, ಆದ್ರೆ ಆಕಳು ಹಾಗಲ್ಲ ಸರ್, ಅದು ಆಕಳ ಕರುನ್ ಮಾತ್ರ ಹಾಕುತ್ತೆ.
ಹಾ, ಈಗ ನೀನು ಎಲ್ಲ ಪುಸ್ತಕ ಸರಿಯಾಗಿ ಕೇಳಬೇಕು,
ಗೊತ್ತಾಯ್ತು ಸರ್.
ಸರಿ, ಈಗ ಪರೀಕ್ಷೆ ಹತ್ರ ಬರ್ತಿದೆಯಲ್ಲ, ಏನ್ ಚೆನ್ನಾಗಿ ಓದ್ತಿದೀಯೋ?
ಓದ್ತಾ ಇದ್ದೀನಿ ಸರ್.
ಹಾಗಾದ್ರೆ ನಾನೊಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಉತ್ತರ ಹೇಳ್ತೀಯೋ?
ಪ್ರಶ್ನೆನಾ? ಆಯ್ತು ಸರ್.
ನಾನು ರಸ್ತೆಯಲ್ಲಿ ಹೋಗುವಾಗ ಒಬ್ಬ ತುಂಟ ಹುಡುಗನ ನೋಡ್ತೇನೆ. ಅವನು ಮೂಕ ಪ್ರಾಣಿಯಾದ ಕತ್ತೆಯನ್ನು ಹೊಡಿತಿರ್ತಾನೆ. ನಾನು ಅವನನ್ನು ಚೆನ್ನಾಗಿ ಛೀಮಾರಿ ಮಾಡಿ ಕತ್ತೆಯನ್ನು ಕಷ್ಟದಿಂದ ಪಾರು ಮಾಡ್ತೇನೆ. ಈ ನನ್ನ ಕೃತಿ ಏನನ್ ಸೂಚಿಸುತ್ತೆ?
ಇದು ಭ್ರಾತರ್ ಪ್ರೇಮ ಅಂತ ತೋರಿಸುತ್ತೆ ಸರ್. ಅಂದ್ರೆ ಅಣ್ಣನಿಗೆ ತಮ್ಮನ ಮೇಲಿರುವ ಪ್ರೀತಿಯನ್ನು ಸೂಚಿಸುತ್ತದೆ.
ಬಾರೋ ತಿಮ್ಮ, ಸ್ಕೂಲ್ ಆಯ್ತಾ?
ಆಯ್ತಪ್ಪ.
ಇವತ್ತು ಸ್ಕೂಲ್ನಲ್ಲಿ ಏನೇನು ಹೇಳ್ಕೊಟ್ರು?
ಗಣಿತ, ಕನ್ನಡ, ವಿಜ್ಞಾನ, ಚರಿತ್ರೆ.
ಎಲ್ಲಿ ಚರಿತ್ರೆ ಪುಸ್ತಕ ಕೊಡು ನೋಡೋಣ. ಇವಾಗ ಹೇಳು, ಭಾರತದ ಮೇಲೆ ಬ್ರಿಟಿಷರ ಆಡಳಿತದ ಪರಿಣಾಮ ಏನು?
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವೂ ಲಭಿಸಿತು.
ಅದ್ಹೇಗೋ?
ಅವ್ರ ಆಡಳಿತ ಮಾಡದೇ ಇದ್ದಿದ್ರೆ ನಮ್ಗೆ ಯಾಕಪ್ಪ ಸ್ವಾತಂತ್ರ್ಯ ಸಿಗ್ತಾ ಇತ್ತು?
1947ರಲ್ಲಿ ಏನಾಯಿತು?
1947ರಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವೂ ಲಭಿಸಿತು.
1950ರಲ್ಲಿ ಏನಾಯಿತು?
1950ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದು 3 ವರ್ಷಗಳಾಗಿದ್ದವು.
ಏಯ್, ದೀಪ ಹಚ್ಚಕ್ ಮುಂಚೆ ಮನೆಗೆ ಬರಕ್ ಏನಾಗಿತ್ತು? ಎಲ್ಲಿ ಹೋಗಿದ್ದೆ ಇಷ್ಟೊತ್ತು?
ಎಲ್ಲೂ ಇಲ್ಲಪ್ಪ,
ಅಂದ್ರೆ ಮನೆಯಲ್ಲೇ ಇದ್ಯಾ?
ಮೇಷ್ಟ್ರ ಮನೆಗೆ ಹೋಗಿದ್ದೆ.
ಯಾವ ಎಷ್ಟು ಮನೆಗೆ?
ಅದೇ ಡ್ರಿಲ್ ಮೇಷ್ಟ್ರ ಮನೆಗೆ.
ಏನು ಸುಳ್ಳು ಹೇಳ್ತೀಯೇನೋ? ಅವರು ಇವತ್ತೇ ರೈಲ್ಗೆ ಬೇರೆ ಊರಿಗೆ ಹೋಗಿದ್ದಾರೆ, ನನಗೆ ಹೇಳ್ಬಿಟ್ಟು ಹೋದ್ರು. ಸುಳ್ಳು ಹೇಳ್ತೀಯ, ನಾಚಿಕೆ ಆಗಲ್ಲ ನೀನು, ಸುಳ್ಳು ಹೇಳ್ತೀಯ. ಇನ್ನೊಂದ್ ದಿವಸ ಸುಳ್ಳು ಹೇಳಿದ್ರೆ ಮೂಳೆ ಮುರಿದು ಬಿಟ್ಮೇಲೆ ಕೂತ್ಕೊಂಡು ಓದ್ಕು.
ಅಯೋಧ್ಯೆ ಎಂಬ ನಗರದಲ್ಲಿ ಹರಿಶ್ಚಂದ್ರ ರಾಜನು ಸತ್ಯದಿಂದ ರಾಜ್ಯವನ್ನಾಳುತ್ತಿದ್ದನು. ಅಯೋಧ್ಯೆ ಎಂಬ ನಗರದಲ್ಲಿ ಹರಿಶ್ಚಂದ್ರ ರಾಜನು ಸತ್ಯದಿಂದ ರಾಜ್ಯವಾಳುತ್ತಿದ್ದನು.
ಆ ಶ್ಲೋಕ ಜ್ಞಾಪಕ ಇದೆಯಾ?
ಉನಪ್ಪ.
ಎಲ್ಲಿ ಹೇಳು ನೋಡೋಣ.
ಸತ್ಯಮೇವ ಜಯತೆ.
ಅದಕ್ಕೆಪ್ಪ ಸುಳ್ಳಾಡಬಾರ್ದು, ಗೊತ್ತಾಯ್ತಾ?
ಸರಿಯಪ್ಪ.
ಸ್ವಾಮಿ,
ತಿಮ್ಮ, ಯಾರು ಬಂದಿದ್ದಾರೆ ನೋಡ್ ಹೋಗು.
ಅಪ್ಪ, ಮನೆ ಬಾಡಿಗೆ ಕೇಳಕ್ಕೆ ಓನರ್ ಬಂದಿದ್ದಾರೆ.
ಅವ್ರಿಗೆ ನಾನು ಇಲ್ಲ ಅಂತ ಹೇಳಿ ಕಳಿಸ್ಬಿಡು.
ನಮ್ಮಪ್ಪ ಇಲ್ಲ, ಎಲ್ಗೋ ಹೋಗೋರೆ.
ಎಲ್ಲಿಗೆ ಹೋಗಿದ್ದಾರೆ ಸ್ವಾಮಿಗಳು?
ತಿಮ್ಮ, ಗುಡಿಗೆ ಹೋಗಿದ್ದಾರೆ ಅಂತ ಹೇಳು.
ಅವರು ಗುಡಿಗೆ ಹೋಗಿದ್ದಾರೆ.
ಎಷ್ಟೊತ್ತಿಗೆ ಬರ್ತಾರೆ ಸ್ವಾಮಿಗಳು?
ರಾತ್ರಿ 10 ಗಂಟೆ ಆಗತ್ತೆ ಅಂತ ಹೇಳು.
ಅವ್ರು ಬರೋದು ರಾತ್ರಿ 10 ಗಂಟೆ ಆಗುತ್ತೆ.
ಸರಿ, ನಾನು ಬಂದಿದ್ದೆ ಅಂತ ಹೇಳ್ಬಿಡಿ, ನಾನು ಬರ್ತೀನಿ.
ಹರಿಶ್ಚಂದ್ರನೆಂಬ ರಾಜನು ಅಯೋಧ್ಯೆಯಲ್ಲಿ ಸತ್ಯದಿಂದ ರಾಜ್ಯವಾಳುತ್ತಿದ್ದನು. ಸತ್ಯಮೇವ ಜಯತೆ ಎಂದು ಅವನು ನಂಬಿದ್ದನು.
ಮಗು, ತುಂಬಾ ಹೊತ್ತಾಯ್ತು, ನೀನ್ ಮಲಕು ಹೋಗಪ್ಪ.
ಅಮ್ಮ, ನಾನು ಸುಳ್ಳು ಹೇಳಿದ್ರೆ ಅಪ್ಪ ಹೊಡಿತಾರಲ್ಲ, ಅವ್ರಿಗೆ ಹೊಡಿಯೋಕೆ ಅವ್ರಪ್ಪ ಇಲ್ವೇನಮ್ಮ?
ಸಾರ್, ಸಾರ್
ಯಾರು?
ನಮಸ್ಕಾರ ಸರ್. ತಾವು ಪ್ರಕಾಶಕರಲ್ವಾ ಸರ್?
ಹೌದು, ಏನಾಗಬೇಕಾಗಿತ್ತು?
ನಾನು ತಿಮ್ಮ ಅಂತ, ಈ ಚಿತ್ರ ಬರೆಯೋ ಕಲಾವಿದ ಸರ್. ತಮ್ಮ ಪುಸ್ತಕದ ಹೊದಿಕೆಗಳಿಗೆ ಚಿತ್ರ ಬರೆಯೋಣ ಅಂತ.
ಓಹೋ ಸರಿ, ಎಷ್ಟು ಕೊಡಬೇಕು ಒಂದು ಚಿತ್ರಕ್ಕೆ?
1,000 ರೂಪಾಯಿ
1000 ರೂಪಾಯಿ. ಅಯ್ಯೋ ಅಯ್ಯೋ, ನಾವು ಎಂತೆಂಥ ಫೇಮಸ್ ಚಿತ್ರಗಾರರಿಗೆ 1000 ಕೊಟ್ಟಿಲ್ಲ ರೀ.
ಸರ್. ಅವ್ರಿಗೂ ನಮಗೂ ಯಾಕೆ ಸರ್ ಹೋಲಿಸ್ತೀರಾ?
ಅಂದ್ರೆ ನಿಮ್ದೇನ್ರಿ ಸ್ಪೆಷಲ್ಲು?
ಸ್ಪೆಷಲ್ ಅಲ್ವಾ ಸರ್? ಮತ್ತೆ ಅವ್ರಿಗಾದ್ರೆ ಪ್ರತಿಭೆ ಇದೆ, ಕಲೆ ಇದೆ, ಅನುಭವ ಇದೆ, ಸುಲಭವಾಗಿ ಚಿತ್ರ ಬರೆದು ಬಿಡ್ತಾರೆ. ಆದರೆ ನನಗೆ ಅವು ಮೂರು ಇಲ್ವಲ್ಲ ಸರ್. ಬರೆಯೋದಕ್ಕೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ ಸರ್? ಅದಕ್ಕೆ 1,000 ರೂಪಾಯಿ ಕೇಳಿದ್ದು.
ಆ?
ಓಹೋ, ಬನ್ನಿ ತಿಮ್ಮ, ಕೂತ್ಕೊಳ್ಳಿ. ಏನ್ ನಡೆಸಿದ್ದೀರಿ ಈಗ?
ಎಲ್ಲೂ ಕೆಲಸ ಸಿಗ್ಲಿಲ್ಲ ಸರ್, ಅದಕ್ಕೆ ನಾಟಕದ ಕಂಪ್ನಿ ನಡೆಸ್ತಿದ್ದೀನಿ ಸರ್.
ಮತ್ತೆ? ಓಹೋ, ಹೇಗ್ ನಡೀತಿದೆ ನಿಮ್ ನಾಟಕದ ಕಂಪ್ನಿ?
ಈ ಸಿನಿಮಾ ಯುಗದಲ್ಲಿ ನಮ್ಮ ನಾಟಕನ ಯಾರು ನೋಡ್ತಾರೆ ಸರ್? ಸಾಯೋಷ್ಟು ಜೀವ ಇರಲಿಲ್ಲ ಅಂತ ಸತ್ತಿಲ್ಲ, ಬದುಕೋಷ್ಟು ಜೀವ ಉಳಿದಿಲ್ಲ ಅಂತ ಬದುಕಿಲ್ಲ, ಏನೋ ನಡೀತಿದೆ ಅಷ್ಟೆ.
ಓಹೋ, ಏನ್ ಬಂದ್ರಿ ಈಗ?
ಹೊಟ್ಟೆ ನೋವು ಸರ್, ರಾತ್ರಿ ಹೊತ್ತು ಆಗಾಗ ತುಂಬ ಹೊಟ್ಟೆ ನೋವು ಸರ್.
ಹೌದೇ, ಬನ್ನಿ ಆ ರೂಮಲ್ಲಿ ಚೆಕ್ ಮಾಡಿ ಬನ್ನಿ. ಅಯ್ಯೋ ಏನಿಲ್ಲ ರೀ, ಈಗ ನಾನು ನಿಮಗೆ 3 ಮಾತ್ರೆಗಳು ಕೊಡ್ತೀನಿ. ಒಂದೊಂದು ಊಟ ಆದ್ಮೇಲೆ ಒಂದೊಂದು ಮಾತ್ರೆ ತಗೊಳ್ಳಿ. ಆಮೇಲೆ ಬಂದು ನೀವು ನನಗೆ ಹೇಳಿ ಹೇಗಿದೆ ಅಂತ.
ಸರಿ ಸರ್. Sir fees?
Fees ನೀವೇ ನಾಟಕದವರು, ನಮ್ಗೆ ಎಂಥ ಫೀಸ್ ಕೊಡ್ತೀರಿ? ನೀವೇನಾದ್ರು ನಾಟಕ ಹಾಕಿದ್ರೆ 2 ಪಾಸ್ ಕಳಿಸಿ, ಆಮೇಲೆ ಬಂದು ನನಗೆ ಹೇಳಿ ಏನಾಗಿದೆ ಅಂತ.
ಸರಿ ಸರಿ, ಬರ್ತೀನಿ ಸರ್.
ಹಾಂ. ಏ ತಿಮ್ಮ, ಎಲ್ಲಯ್ಯ ಕಾಣ್ಲೇ ಇಲ್ವಲ್ಲಯ್ಯ? 2 ತಿಂಗಳಾಯ್ತಲ್ಲಯ್ಯ ನಿನಗೆ ಮಾತ್ರೆಗಳು ಕೊಟ್ಟು, ಅದ್ರ ಪರಿಣಾಮ ಏನಾಯ್ತು ಅಂತ ಬಂದು ಹೇಳಲೇ ಇಲ್ಲ.
3 ಮಾತ್ರೆ ಮುಗಿದ್ಮೇಲಲ್ವ ನೀ ಬಾ ಅಂತ ಹೇಳಿದ್ದು?
ಹೌದು.
ಆದರೆ ಇನ್ನೂ 2 ಮಾತ್ರೆ ಹಾಗೆ ಇದೆಯಲ್ಲ.
ಹಾ, 2 ಮಾತ್ರೆಗಳು ಹಾಗೇ ಇದೆಯಾ? ಯಾಕಯ್ಯ ತಗೊಳ್ಳಿಲ್ಲ? ನಾನು ಕೊಟ್ಟೆ 2 ತಿಂಗಳಾಯ್ತಲ್ಲಯ್ಯ.
ಒಂದೊಂದು ಊಟ ಆದ ತಕ್ಷಣ ಒಂದೊಂದು ಮಾತ್ರೆ ತಗೋ ಅಂತ ಹೇಳಿದ್ರಿ. 2 ತಿಂಗಳಿಂದ ಒಂದೇ ಮಾತ್ರೆ ತಗೊಳಕ್ಕಾಗಿದ್ದಿದ್ದು.
ಹಾ.
ಏನಯ್ಯ ತಿಮ್ಮ, ಚೆನ್ನಾಗಿದ್ದೀಯಾ?
ಹಾಂ, ಹೇಳ್ ಕಳ್ಸಿದ್ರಂತೆ.
ಮದುವೆ ಆಗ್ತೀನಿಯಾ?
ಒಳ್ಳೆ ಹುಡುಗಿ ಸಿಕ್ಕರೆ ಆಗ್ತೀನಿ.
ಶಾಬಾಷ್, ಅದು ನೋಡು. ನೋಡಯ್ಯ, ಮದುವೆ ಆದ್ರೆ ನಿನಗೆ ನಷ್ಟಕ್ಕಿಂತ ಲಾಭನೇ ಜಾಸ್ತಿ. ಇವಳು ನನ್ನ ಕೊನೆಯ ಮಗಳು, ವಯಸ್ಸು 20 ವರ್ಷ, ಹೆಸರು ಧನಲಕ್ಷ್ಮಿ. ಇವಳು ವಯಸ್ಸು 20 ವರ್ಷ. ಇವಳನ್ನ ಮದುವೆ ಆದ್ರೆ ನಿನಗೆ 20,000 ರೂಪಾಯಿ ವರದಕ್ಷಿಣೆ ಕೊಡ್ತೀನಿ. ನೋಡು, ಇವಳು ನನ್ನ ಮಧ್ಯದ ಮಗಳು, ಹೆಸರು ರಂಗಲಕ್ಷ್ಮಿ, ವಯಸ್ಸು 30 ವರ್ಷ. ಇವಳನ್ನ ಮದುವೆ ಆದ್ರೆ 30,000 ರೂಪಾಯಿ ವರದಕ್ಷಿಣೆ ಕೊಡ್ತೀನಿ ನೋಡು. ನೋಡಿಲಿ, ಅವಳು ನನ್ನ ಮೊದಲನೇ ಮಗಳು, ಅವಳ ಹೆಸರು ಸುಬ್ಬಲಕ್ಷ್ಮಿ, ಅವಳ ವಯಸ್ಸು 35 ವರ್ಷ. ಅವಳನ್ನು ಮದುವೆ ಆದ್ರೆ ನಿನಗೆ 35,000 ರೂಪಾಯಿ ವರದಕ್ಷಿಣೆ ಕೊಡ್ತೀನಿ ನೋಡು.
20, 30, 35. ಸರ್, ನೀವು 55,000 ರೂಪಾಯಿ ಕೊಡೋದಾದರೆ ಆ ಪಕ್ಕದಲ್ಲಿದ್ದಾರಲ್ಲ 55 ವರ್ಷದವರು, ಅವ್ರನ್ನೇ ಮದುವೆ ಆಗ್ಬಿಡ್ತೀನಿ.
ಥೂ, ಅವಿವೇಕಿ, ಅವಳು ನನ್ನ ಹೆಂಡತಿ ಕಣಯ್ಯ, ಅವಳಿಗೆ ಮದುವೆ ಆಗಿದೆ.
ಅಯ್ಯೋ ಪರವಾಗಿಲ್ಲ ಸರ್, ನೀವು 55,000 ಕೊಡೋದಾದರೆ ನಾನು ರೆಡಿ.
ಏಯ್, ಅದಾಗಲ್ಲ, ಬೇರೆ ಮಾತಾಡು.
ಹೋಗಲಿ ಬಿಡಿ ಸರ್, 35,000 ರೂಪಾಯಿನವ್ರನ್ನೇ ಮದುವೆ ಆಗ್ತೀನಿ. ಸುಬ್ಬಲಕ್ಷ್ಮಿ. ಸುಬ್ಬು, ಸುಬ್ಬಲಕ್ಷ್ಮಿ, ಒಂದು ಸ್ವಲ್ಪ ತಿಂಡಿ ತರ್ತೀಯಮ್ಮ? ಅಯ್ಯೋ ಅಯ್ಯೋ ಅಯ್ಯೋ, ಸಮಾಧಾನ ಮಾಡ್ಕೋ, ಯಾಕೆ ಅಳ್ತಿದ್ಯಾ ಚಿನ್ನ? ಯಾಕಮ್ಮ?
ಮತ್ತೆ ಮತ್ತೆ ನಿಮ್ಗಾಗಿ ತಿಂಡಿ ಮಾಡಿಟ್ಟಿದೆ, ಅದನ್ನೆಲ್ಲ ನಮ್ಮನೆ ನಾಯಿ ತಿಂದ್ಬಿಟ್ಟಿದೆ.
ಅಯ್ಯೋ ಅಯ್ಯೋ, ಅದಕ್ಕೆ ಯಾಕೆ ಅಳ್ತೀಯ? ಸಮಾಧಾನ ಮಾಡ್ಕೊ. ತಾಯಿನ ವೆಟರ್ನರಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋಣ. ಆಯುಷ್ಯ ಇದ್ರೆ ಬದುಕಲಿ, ಅಕಸ್ಮಾತ್ ಸತ್ತೋಯ್ತು ಅಂತ ಇಟ್ಕೋ, ಇನ್ನೊಂದು ನಾಯಿ ತಂದ್ಕೊಡ್ತೀನಿ, ನೀ ಅಳ್ಬೇಡ ಚಿನ್ನ.
ಸುಬ್ಲಕ್ಷ್ಮಿ, ಸುಬ್ಲಕ್ಷ್ಮಿ,
ಯಾರು?
ನಾನು ಕಣೆ ನಿಮ್ಮಮ್ಮ.
ಆ ಬಂದೆಮ್ಮ, ಬಾ ಒಳಗಡೆ ಬಾ.
ಏನೇ ಚೆನ್ನಾಗಿದೀಯೇನೆ?
ಹಾ ಚೆನ್ನಾಗಿದ್ದೀನಿ. ಯಾಕೆ ಇಷ್ಟೊಂದು ಸಣ್ಣ ಆಗೋಗ್ಬಿಟ್ಟಿದ್ಯಾ?
ಅಯ್ಯೋ, ಯಾಕೋ ಹುಷಾರೇ ಇತ್ತಿಲ್ಲ ಕಣೆ.
ಹಾ
ಈಗ ಒಂದೆರಡು ದಿವಸದಿಂದ ಪರವಾಗಿಲ್ಲ ನೋಡು.
ಹ್ಮ್ ಕೂತ್ಕೋ, ನಾನು ಕಾಫಿ ತರ್ತೀನಿ. ರೀ ರೀ, ಅಮ್ಮ ಬಂದಿದ್ದಾರೆ, ಬನ್ರಿ.
ಓ ಅತ್ತೆ, ಹೇಗಿದ್ದೀರಿ? ಆರೋಗ್ಯನಾ?
ಏನೋ ಅಪ್ಪ, ಮೈಯಲ್ಲಿ ಹುಷಾರೇ ಇಲ್ಲ. ಡಾಕ್ಟ್ರು ಹವಾ ಬದಲಾಯಿಸಿ ಅಂತ ಹೇಳಿದ್ರು, ಅದಕ್ಕೆ ಸ್ವಲ್ಪ ದಿನ ಇಲ್ಲಿದ್ದು ಹೋಗೋಣ ಅಂತ ಬಂದೆ. ಈ ಊರು ಹವಾ ಹೇಗಿದೆಯೋ ಏನೋ, ಪರವಾಗಿಲ್ವಾ?
ಏನತ್ತೆ ಹೀಗೆ ಕೇಳ್ತೀರಿ? ಈ ಊರಿನ ಹವೆನಾ ಎಂತಹದ್ದು ಅಂತ ತಿಳ್ಕೊಂಡಿದ್ದೀರಿ?
ಹೇಳಪ್ಪ, ಹೇಗಿದೆ?
ನಾನು ಮೊದಲು ಈ ಊರಿಗೆ ಬಂದಾಗ ಹೇಗಿದ್ದೆ ಗೊತ್ತಾತೆ? ಎದ್ದು ಕೂತ್ಕೊಳಕ್ಕಾಗ್ತಿರ್ಲಿಲ್ಲ, ಯಾವಾಗ್ಲೂ ಮಲ್ಗೆ ಇರ್ತಾ ಇದ್ದೆ. ಹಾಸಿಗೆಯಿಂದ ಎತ್ತುತ್ತಾ ಇದ್ರು ನನ್ನ. ಅನ್ನ ರೊಟ್ಟಿ ಒಂದು ತಿನ್ನಕ್ಕಾಗ್ತಿರ್ಲಿಲ್ಲ. ಅಷ್ಟೇ ಯಾಕೆ, ನನ್ನ ತಲೆಯಲ್ಲಿ ಒಂದು ಕೂದಲು ಇರ್ಲಿಲ್ಲ. ಈಗ ನೋಡಿ ಹೇಗಾಗಿದ್ದೀನಿ.
ಏನಾಗಿತ್ತಾಗ ನಿಮಗೆ?
ಏನೂ ಆಗಿರ್ಲಿಲ್ಲ. ಆಗ ನಾನು 3 ತಿಂಗಳು ಮಗು ಅಷ್ಟೇ.
ರೀ ರೀ,
ಏನೇ
ಪಕ್ಕದ ಮನೆ ಶಾರದಮ್ಮಂಗೆ ಆಕೆ ಗಂಡ ಏನೇನ್ ಮಾಡಿಸ್ಕೊಟ್ಟಿದ್ದಾರೆ ಗೊತ್ತಾ?
ಏನೇನು ಮಾಡಿಸ್ಕೊಟ್ಟಿದಾರಂತೆ?
ವಜ್ರದ ಓಲೆ ಮಾಡಿಸಿದ್ದಾರೆ, ವಜ್ರದ ಮೂಗ್ಬೆಟ್ ಮಾಡಿಸಿದ್ದಾರೆ, ಚಿನ್ನದ ಬಳೆ, ಚಿನ್ನದ ಹಾರ ಎಲ್ಲ ಮಾಡಿಸ್ಕೊಟ್ಟಿದ್ದಾರೆ ಶಾರದಮ್ಮಂಗೆ.
ಸರಿ, ಏನೀಗ?
ನೀವೇನ್ ಮಾಡಿಸ್ಕೊಟ್ಟಿದ್ದೀರಾ?
ಅಯ್ಯೋ, ನಾನು ಶಾರದಮ್ಮಗೆ ಏನಾದರೂ ಮಾಡಿಸ್ಕೊಟ್ರೆ ಅವಳ ಗಂಡ ಸುಮ್ಮನಿರ್ತಾನ? ಕೇಳು.
ಇನ್ಯಾವತ್ತಾದ್ರೂ ನಾನು ನಿಮ್ಮ ಮುಖ ನೋಡ್ತೀನಿ ಅಂತ ಅನ್ಕೊಂಡಿದ್ದೀರಾ? ನಾನು ಏನಾದ್ರೂ ಸರಿ ರೀ, ಇನ್ನೊಂದ್ಸಲಿ ಈ ಮನೆ ಕಾಲಿಡೋದಿಲ್ಲ ನಾನು. ನನ್ ಪ್ರಾಣ ಹೋದ್ರು ಸರಿ ರೀ, ಇನ್ನೊಂದ್ಸಲಿ ಈ ಊರಿನ ಕಡೆ ನನ್ನ ತಲೆ ಹಾಕಿ ಮಲ್ಗೋದಿಲ್ಲ ಗೊತ್ತಾ? ನೋಡ್ರಿ, ನಾನು ಈಗಲೇ ನನ್ನ ತವ್ರ ಮನೆಗೆ ಹೋಗ್ತೀನಿ. ನನ್ ಸತ್ರು ಯಾರು ನಿಮಗ್ ತಿಳಿಸೋದಿಲ್ಲ. ಇವತ್ತೇ ಕೊನೆ ಸಾರಿ ನೀವು ನನ್ ಮುಖ ನೋಡೋದು. ನೋಡ್ರಿ, ನನ್ಗೆ ಈಗಲೇ ಬಸ್ ಚಾರ್ಜ್ ಕೊಟ್ಬಿಡಿ. ಇದೇ ನಿಮಿಷ ಈಗಲೇ ಹೊರಡ್ತೀನಿ ನಾನು. 50 ರೂಪಾಯಿನಾ?
ಹ್ಞೂ, ನಿಮ್ಮ ಊರಿಗೆ ಬಸ್ ಚಾರ್ಜ್ ಅಷ್ಟೇ ಅಲ್ವಾ?
ಹೋಗೋ ಚಾರ್ಜ್ಗಾಯ್ತು, ವಾಪಸ್ ಬರೋ ಚಾರ್ಜ್ಗೆ?
ಹಾಂ.
ರೀ ರೀ, ಎದ್ದೇಳ್ರಿ ಮೇಲೆ. ಅಯ್ಯೋ ಎದ್ದೇಳ್ರಿ.
ಏನೇ?
ಯಾವನ್ರಿ ಚಂಡಾಲ?
ಯಾರೇ?
ಅದೇನೋ ಬರ್ದಿದ್ದಾನಲ್ಲ ಈ ಪೇಪರಲ್ಲಿ,
ಏನ್ ಬರ್ದಿದಾನೋ ನೀನೇ ಓದ್ ಹೇಳು.
ತಿಮ್ಮ ಸತ್ತ ಅಂತ ಬರ್ದಿದ್ದಾನೆ.
ಹೌದಾ? ಅಯ್ಯೋ ಪಾಪ, ಏನಾಗಿತ್ತೋ ಏನೋ. ನಿಮ್ಮ ದುಃಖದಲ್ಲಿ ನಾವು ಭಾಗಿಗಳು ಅಂತ ಅವನ ಹೆಂಡತಿಗೆ ಒಂದು ಪತ್ರ ಬರ್ದಾಕು.
ಬಡ್ಕೋಬೇಕು ನೀವೇ ಅಲ್ವನ್ರಿ ತಿಮ್ಮ?
ತಿಮ್ಮ, ಏನಯ್ಯ ನನ್ ಗುರ್ತು ಸಿಗ್ಲಿಲ್ವಾ?
ಓಹೋ, ಏನೇ ಗೆಳೆಯ, ಹೇಗಿದೀಯಾ? ಏನ್ ಸಮಾಚಾರ? ಪತ್ತೆನೇ ಇಲ್ಲ.
ಊರಲ್ಲಿ ಇರ್ಲಿಲ್ಲಯ್ಯ, ಈಗ ಟ್ರಾನ್ಸ್ಫರ್ ಆಯ್ತು, ಇಲ್ಲಿಗೆ ಬಂದೆ.
ಹೌದಾ? ಬಹಳ ಸಂತೋಷ, ಬಹಳ ಸಂತೋಷ. ಬಾರಯ್ಯ, ಹೋಟ್ಲಿಗೆ ಹೋಗಂತ ಅರ್ಧ ಕಾಫಿ ಹಾಕೋಣ.
ಏನಯ್ಯ ಇಷ್ಟು ವರ್ಷದ ಮೇಲೆ ಸಿಕ್ಕಿದ್ಯಾ, ಬರೀ ಕಾಫಿನಾ? ಬಾರಯ್ಯ, ಇಲ್ಲೇ ಹತ್ರ ಬಾರಿದೆ, ಹೋಗಿ ಇಬ್ರು ಒಂದೊಂದು ಪೆಗ್ ಹಾಕೋಣ.
ಅಯ್ಯೋಯ್ಯೋ ಇಲ್ಲಪ್ಪ, ನಾನು ಕುಡಿಯೋದು ಬಿಟ್ಬಿಟ್ಟಿದ್ದೀನಿ. ಕುಡಿಯೋದು ಬಿಟ್ಟು ಬಹಳ ವರ್ಷ ಆಯ್ತು.
ಅಲ್ಲಯ್ಯ, ನಿನ್ಗೇನು ಬಂತಯ್ಯ?
<laughs> ನಾನು ಕುಡಿಯದೇ ಇರೋದಕ್ಕೆ ಮೂರು ಕಾರಣ ಇದೆ.
ಮೂರ್ ಕಾರಣ ಅದ್ಯಾವ್ದಯ್ಯ?
ಮೊದಲನೇ ಕಾರಣ, ನನ್ನ ಹೆಂಡತಿ ಮುಂದೆ ಡ್ರಿಂಕ್ಸ್ ಮುಟ್ಟೋದಿಲ್ಲ ಅಂತ ಆಣೆ ಮಾಡಿದ್ದೀನಿ. ಎರಡನೇ ಕಾರಣ, ನಾನೀಗ ಕೆಲ್ಸಕ್ಕೆ ಹೊರಟಿದ್ದೀನಿ. ಕೆಲ್ಸದ ಮೇಲಿದ್ದಾಗ ನಾನು ಯಾವತ್ತೂ ಕುಡಿಯೋದಿಲ್ಲ ಅಷ್ಟೇ.
ಎರಡು ಹೇಳ್ದೆ, ಮೂರನೇದು ಯಾವ್ದಯ್ಯ?
ಮೂರನೇದು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಕಾರಣ, ನಾನೀಗ ಕುಡ್ಕೊಂಡು ಅಲ್ಲಿಂದಲೇ ಬರ್ತಾ ಇದ್ದೀನಿ.
ಆ?
ಕ್ಯಾಚ್!
ಹೇ, ಯಾವಾಗ ಪರೀಕ್ಷೆ?
ಮುಂದಿನ ತಿಂಗಳಪ್ಪ.
ಹಾ, ಆಟ ಆಡಿದ್ ಸಾಕು, ಹೋಗಿ ಓದ್ಕೋ. ಪರೀಕ್ಷೆ ಇಟ್ಕೊಂಡು ಯಾವಾಗಲೂ ಆಟ. ಏ, ಓದ್ಕೊಳ್ಳೋದು ಬಿಟ್ಟು ಏನೋ ಮಾಡ್ತಿದೀಯಾ?
ಮ್ಯಾಥ್ಸ್ ಮಾಡ್ಬೇಕಪ್ಪ, ಬರ್ತಾ ಇಲ್ಲ.
ಮಾಡು. ಏನ್ ಬರ್ತಾ ಇಲ್ಲ?
ಈ ಎಲ್ಲ ನಂಬರ್ಸ್ಗೂ HCF LCM ಕಂಡುಹಿಡಿಬೇಕಂತೆ.
ಹಾ, ಕಂಡು ಹಿಡಿಬೇಕಾ? ಇನ್ನೂ ಸಿಕ್ಕಿಲ್ವಾ ಈ LCM HCF? ನಾನು ಸ್ಕೂಲಲ್ಲಿದ್ದಾಗಲೂ ಕಂಡು ಹಿಡಿತಿದ್ರು, ಇನ್ನೂ ಸಿಕ್ಕಿಲ್ವಾ? ಸಾರ್, ಸಾರ್, ನಮಸ್ಕಾರ ಸರ್, ನಾನು ನಿಮ್ಮ ಹಳೆ ಶಿಷ್ಯ ತಿಮ್ಮ.
ತಿಮ್ಮ, ನಿನ್ನೂ ಮರೆಯಕ್ಕಾಗತ್ತೇನಪ್ಪ?
ಏನ್ ಸರ್ ರಿಟೈರ್ ಆಗ್ಬಿಟ್ರಂತೆ, ಈಗ ಮನೆ ಪಾಠ ಎಲ್ಲ ಶುರು ಮಾಡಿದ್ದೀರಂತೆ.
ಹೌದಪ್ಪ. ಹೌದಯ್ಯ, ಹೊಟ್ಟೆ ಏನಾದ್ರು ಮಾಡ್ಕೋಬೇಕಲ್ಲಪ್ಪ. ತುಂಬಾ ಜನ ಹುಡುಗರು ಬರ್ತಾರೆ ಪಾಠಕ್ಕೆ. ಹ್ಞೂ ಹಾ,
ಹೌದಾ? ನನ್ನ ಮಗನೂ ಸೇರ್ಸೋಣ ಅಂತ.
ಸೇರ್ಸು.
ಆದ್ರೆ ಒಂದು ವಿಷಯ ಸರ್,
ಏನಪ್ಪ ಅದು?
ನನ್ನ ಮಗ ಬಹಳ ಸೂಕ್ಷ್ಮ ಸರ್, ಬಹಳ ಜಾಗ್ರತೆಯಿಂದ ಬೆಳೆಸ್ತಿದೀವಿ ಇವನ್ನ. ಮನೇಲಿ ಯಾರು ಇವನ್ಗೆ ಹೊಡೆಯಲ್ಲ, ಬೈಯಲ್ಲ, ಅದಕ್ಕೋಸ್ಕರ.
ಅಯ್ಯಯ್ಯೋ, ಹೊಡಿದೆ ಬಿಡಿದೆ ಇರಕ್ಕಾಗತ್ತಾನೆಯ ಪಾಠ ಮಾಡ್ಬೇಕಾದ್ರೆ? ಅವ್ನ್ ತಪ್ಪು ಮಾಡಿ ನಾನೇನ್ ಮಾಡ್ಲೆ?
ಅದಕ್ಕೆ ಒಂದು ಉಪಾಯ ಇದೆ ಸರ್.
ಸರಿ ಹೇಳಪ್ಪ ನೋಡೋಣ.
ಇವನೇನಾದ್ರೂ ತಪ್ಪು ಮಾಡಿದ್ರೆ ಸರ್, ಇವನ್ ಪಕ್ಕದ ಹುಡುಗನ್ಗೆ ಬಾರಿಸ್ಬಿಡಿ ಸರ್, ಆಗ ಇವನ್ ತಕ್ಷಣ ತಪ್ಪು ತಿದ್ಕೊಂಡ್ಬಿಡ್ತಾನೆ. ನಮ್ಮ ಹುಡುಗ ಬಹಳ ಸೂಕ್ಷ್ಮ ಸರ್.
ಆ.
ತಗೋ ಕುಡಿ.
ಹ್ಮ್.
ಹಾಂ, ಮಲ್ಕೋ ಮೆತ್ತಿಗೆ.
ಅಮ್ಮ.
ತಿಮ್ಮ, ನಾನೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀಯಾ?
ಹ್ಮ್
ನೀನು ಇಷ್ಟು ವರ್ಷ ಬದುಕಿದೆಯಲ್ಲ, ಈ ಸುಖ ಅಂದ್ರೆ ಏನು ಗೊತ್ತಾ?
ಹ್ಮ್ ಯಾಕೆ ಗೊತ್ತಿಲ್ಲ? ಯಾರ್ಯಾರು ಸುಖ ಪಟ್ಟಿಲ್ವೋ ಎಲ್ರಿಗೂ ಗೊತ್ತು ಸುಖ ಅಂದ್ರೇನು ಅಂತ.
ಹಾಗಾದ್ರೆ ಹೇಳು, ಈ ಸುಖ ಅಂದ್ರೆ ಏನು?
ಜೀವನದಲ್ಲಿ ಸ್ವಲ್ಪ ತಡವಾಗಿ ಸಿಗುತ್ತಲ್ಲ ಯಾವಾಗಲೂ, ಅದಕ್ಕೆ ಸುಖ ಅಂತಾರೆ.
ಅಂದ್ರೆ?
ನೋಡಿ ಮೆಚ್ಚೋದಕ್ಕೆ ನಮಗೆ ಸೌಂದರ್ಯ ಕಾಣೋದು ಯಾವಾಗ? ನಮ್ಮ ಕಣ್ಣು ಕನ್ನಡಕ ಬಂದಾಗ. ಸುಶ್ರಾವ್ಯ ಸಂಗೀತ ಕೇಳಬೇಕು ಅನ್ಸೋದು ಯಾವಾಗ? ನಮ್ಮ ಕಿವಿ ಕಿವಿಡಾದಾಗ. ಎಲ್ಲಿ ಯಾವಾಗ ಎಷ್ಟು ತಿನ್ನಬೇಕು ಅನ್ನೋ ವಿವೇಕ ಬರೋದು ಯಾವಾಗ? ನಮಗೆ ಗ್ಯಾಸ್ಟ್ರೈಟಿಸ್ ಆದಮೇಲೆ. ಉಪಯುಕ್ತವಾಗಿ ಬಾಳ್ಬೇಕು ಅನ್ನಿಸ್ದಾಗ ಅನುಕೂಲ ಸಿಗೋದು ಯಾವಾಗ? ಸಾವು ಸಿದ್ಧವಾದ ಮೇಲೆ. ಈಗ ನಾನಿದ್ದೀನಲ್ಲ ಹಾಗೆ, ಇದೇ ಸುಖ.
ಆ?